ತಿರುಪತಿಯಲ್ಲಿ ಲಡ್ಡು ವಿವಾದದ ಎಫೆಕ್ಟ್, ಭಕ್ತರ ಸಂಖ್ಯೆ ಕ್ಷೀಣಿಸಿದೆ. ಲಡ್ಡು ಖರೀದಿ ಕಡಿಮೆ ಆಗ್ತಾ ಇರುವಂಥದ್ದು, ಆತಂಕದಲ್ಲೇ ದರ್ಶನ ಮಾಡ್ತಾ ಇದ್ದಾರೆ ಭಕ್ತರು. ಯಾವಾಗ ಪ್ರಾಣಿಯ ಕೊಬ್ಬನ್ನ ಬಳಸಲಾಗಿದೆ ಅನ್ನುವಂಥ ವಿಚಾರ ದೇಶದಾದ್ಯಂತ ದೊಡ್ಡ ಮಟ್ಟದಲ್ಲಿ ಆಕ್ರೋಶಕ್ಕೆ ತುತ್ತಾಗಿದೆಯೋ ಆ ಸಂದರ್ಭದಿಂದಲೂ ಕೂಡ ಭಕ್ತರ ಸಂಖ್ಯೆ ಕ್ಷೀಣಿಸಿದೆ. ಹಾಗೆ ಲಡ್ಡನ್ನ ಖರೀದಿ ಮಾಡುವಂತಹ ಒಂದು ಸಂಖ್ಯೆನೂ ಕೂಡ ಕಡಿಮೆ ಆಗಿದೆ. ಈ ಮುಂಚೆ ಹೋದಂಥವ್ರು ಮಿನಿಮಮ್ ಒಂದು ಐದು ಹತ್ತು ಈ ರೀತಿಯಾಗಿ ಲಡ್ಡನ್ನ ಖರೀದಿ ಮಾಡ್ತಾ ಇದ್ರು. ಆದ್ರೆ ಆ ಖರೀದಿ ಮಾಡ್ತಾ ಇರುವಂಥ ಲಡ್ಡಿನ ಸಂಖ್ಯೆ ಕೂಡ ಕಡಿಮೆ ಆಗಿರುವಂಥದ್ದು. ಆತಂಕದಲ್ಲೇ ದರ್ಶನವನ್ನು ಮಾಡ್ತಾ ಇದ್ದಾರೆ. ಭಾನುವಾರ ಆದ್ರೂ ಕೂಡ ಭಕ್ತರ ಸಂಖ್ಯೆ ಕಡಿಮೆ ಇರುವಂಥದ್ದು. ಎರಡು ಗಂಟೆಗಳಲ್ಲೇ ಆಗ್ತಾ ಇದೆ ತಿಮ್ಮಪ್ಪನ ದರ್ಶನ. ತಿರುಪತಿಯಿಂದ ನ್ಯೂಸ್ ಏಟೀನ್ ಗ್ರೌಂಡ್ ರಿಪೋರ್ಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ಈ ಮುಂಚೆ ಎಲ್ಲ ಮಿನಿಮಮ್ ಅಂದ್ರೂ ಹತ್ತರಿಂದ ಹನ್ನೆರಡು ಗಂಟೆಗಳ ಕಾಲ ಬೇಕಾಗಿತ್ತು. ಅದರಲ್ಲೂ ಶನಿವಾರ ಭಾನುವಾರ ಈ ರೀತಿಯಾಗಿ ಹೋಗ್ಬಿಟ್ರೆ ವೀಕೆಂಡಲ್ಲಿ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಕೂಡ ಜಾಗ ಇರ್ತಿರ್ಲಿಲ್ಲ. ಆದ್ರೆ ಈಗ ಖಾಲಿ ಖಾಲಿ ಆಗಿರುವಂಥದ್ದು. ಭಕ್ತರ ಸಂಖ್ಯೆ ಕಡಿಮೆ ಆಗಿದೆ. ಲಡ್ಡು ಪ್ರಸಾದವನ್ನ ತೆಗೆದುಕೊಳ್ತಾ ಇರುವಂಥವರ ಸಂಖ್ಯೆನೂ ಕೂಡ ಕಡಿಮೆ ಆಗಿರುವಂಥದ್ದು. ಯಾಕಂದ್ರೆ ಯಾವಾಗ ಲಡ್ಡುವನ್ನ ಅಪವಿತ್ರಗೊಳಿಸಿದ್ದಾರೆ ಅನ್ನುವಂಥ ವಿಚಾರ ಸಾಕಷ್ಟು ಭಕ್ತರಿಗೆ ನೋವನ್ನ ತಂದಿದೆ. ಅದು ನೋವನ್ನ ತಂದಿರುವಂಥ ಹಿನ್ನೆಲೆಯಲ್ಲಿ ತುಂಬಾ ಜನ ಸದ್ಯಕ್ಕೀಗ ಬೇಡ, ಮುಂದೆ ಹೋಗೋಣ ಅನ್ನುವ ರೀತಿಯಲ್ಲಿ ಪೋಸ್ಟ್ಪೋನ್ ಮಾಡ್ಕೊಳ್ತಾ ಇದ್ದಾರೆ ತಮ್ಮ ದೇವರ ದರ್ಶನವನ್ನ. ಹಾಗೆ ಲಡ್ಡುವನ್ನ ಖರೀದಿ ಮಾಡ್ತಾ ಇರುವಂಥದ್ದನ್ನು ಕೂಡ ಕಡಿಮೆ ಮಾಡಿದ್ದಾರೆ. ತಿರುಪತಿಯಲ್ಲಿ ಭಕ್ತರ ಸಂಖ್ಯೆ ಸಾಕಷ್ಟು ಇಳಿದಿದೆ. ದರ್ಶನದ ಕ್ಯೂನಲ್ಲಿ ಕೂಡ ಭಕ್ತರ ಸಂಖ್ಯೆ ಫುಲ್ ಕಡಿಮೆ ಆಗಿರುವಂಥದ್ದು. ಲಡ್ಡುವಿಗೂ ಡಿಮ್ಯಾಂಡ್ ಕಡಿಮೆ ಆಗಿದೆ. ಲಡ್ಡು ಕೌಂಟರ್ನಲ್ಲಿ ಕಡಿಮೆ ಜನ ಕಾಣ್ತಾ ಇದ್ದಾರೆ. ಆ ದೃಶ್ಯಾವಳಿಗಳನ್ನ ಕೂಡ ನಿಮ್ಗೆ ತೋರಿಸ್ತಾ ಇದ್ವಿ. ತಿರುಪತಿಯಲ್ಲಿ ಭಕ್ತರ ಸಂಖ್ಯೆ ಇಳಿಮುಖ ಆಗಿರುವಂಥದ್ದನ್ನ ನೋಡ್ಬೋದು ನೀವು. ದರ್ಶನದ ಕ್ಯೂನಲ್ಲೂ ಕೂಡ ಇಳಿಮುಖ ಆಗಿದೆ. ಬೇಗ ಬೇಗ ಇವಾಗ ಎಲ್ಲರ ಅಂದ್ರೆ ದೇವರ ದರ್ಶನವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಹೋಗ್ತಾ ಇರುವಂತ ಭಕ್ತರು. ಹಾಗೆ ಲಡ್ಡು ಕೌಂಟರ್ ಕೂಡ ಖಾಲಿ ಹೊಡಿತಾ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ತಿರುಪತಿಯಿಂದಲೇ ನೇರ ಸಂಪರ್ಕದಲ್ಲೇ ಇದ್ದಾರೆ. ಮಂಜು, ನೋಡ್ತಾ ಇದೀವಿ ಯಾವಾಗ ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದಾಯ್ತು, ಆಕ್ರೋಶ ವ್ಯಕ್ತವಾಯಿತು, ಲಡ್ಡು ಪ್ರಸಾದನೆ ಅಪವಿತ್ರಗೊಳಿಸಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಭಕ್ತರು ಕೂಡ ನೋವಿನಲ್ಲಿರುವಂಥದ್ದು. ಇದು ಯಾವ ರೀತಿಯ ಪರಿಣಾಮ ಬೀರಿದೆ? ಅಲ್ಲಿ ಬರ್ತಾ ಇರುವಂತ ಭಕ್ತರ ಸಂಖ್ಯೆ ಆಗಿರ್ಬೋದು, ಲಡ್ಡುವನ್ನ ಕೊಂಡ್ಕೊಳ್ತಾ ಇರುವಂತವರ ಒಂದು ಸಂಖ್ಯೆ ಆಗಿರ್ಬೋದು.
ಖಂಡಿತವಾಗ್ಲೂ ಪೃಥ್ವಿ, ಯಾಕಂದ್ರೆ ತಿರುಪತಿ ತಿಮ್ಮಪ್ಪನಿಗೆ ಕೊಡ್ತಿರುವಂತಹ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬಿನಾಂಶ ಇದೆ ಅನ್ನುವಂಥದ್ದು ಯಾವಾಗ ಬಯಲಾಯ್ತು, ಎಲ್ಲೋ ಒಂದು ಕಡೆ ಭಕ್ತಾದಿಗಳ ಮೇಲೆ ಕೂಡ ಅಷ್ಟೇ ಅದರ ಎಫೆಕ್ಟ್ ಹೊಡೆದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ತಿರುಪತಿಯಲ್ಲಿ ಶನಿವಾರ ಭಾನುವಾರ ಬಂತು ಅಂದ್ರೆ ಸಾಕು, ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ಸುಮಾರು ಒಂದೂವರೆ ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ಆದ್ರೆ ಇವತ್ತಿನ ಪ್ರಕಾರವಾಗಿ ಇದುವರೆಗೂ ಕೂಡ ಸುಮಾರು ಐವತ್ತು ಸಾವಿರಕ್ಕೂ ಕೂಡ ಅಧಿಕ ಜನ ಭಕ್ತಾದಿಗಳು ಬಂದಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಿರುವಂತದ್ದು. ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಒಂದಷ್ಟು ಖಾಲಿ ಖಾಲಿಯಾಗಿ ಉಳಿದಿರುವಂತದ್ದು. ಯಾಕಂದ್ರೆ ಕಂಪ್ಲೀಟ್ ಆಗಿ ಇಷ್ಟೊತ್ತಿನಲ್ಲಿ ಕಂಪ್ಲೀಟ್ ಆಗಿ ಕ್ರೌಡ್ ಆಗ್ತಾ ಇತ್ತು, ಜನ ಓಡಾಟಕ್ಕೂ ಕೂಡ ಅಷ್ಟೇ ಆಗ್ತಾ ಇರಲಿಲ್ಲ, ಅಷ್ಟೊಂದು ರೀತಿಯಂತ ದೊಡ್ಡ ಮಟ್ಟದ ಕ್ರೌಡ್ ಇರ್ತಾ ಇತ್ತು. ಆದ್ರೆ ಎಲ್ಲೋ ಒಂದು ಕಡೆ ಈ ಇನ್ಸಿಡೆಂಟ್ ಏನಾಯ್ತು, ಇನ್ಸಿಡೆಂಟ್ ಆದಂತ ಬಳಿಕ ಲ್ಯಾಬ್ ರಿಪೋರ್ಟ್ಗಳು ಬಂದಂತ ಬಳಿಕ ಭಕ್ತಾದಿಗಳ ಕಂ ಸಂಖ್ಯೆ ಕೂಡ ಅಷ್ಟೇ ಇಳಿಮುಖ ಆಗ್ತಾ ಇರುವಂತದ್ದು. ಅದರಲ್ಲೂ ಕೂಡ ಅಷ್ಟೇ ಲಡ್ಡು ಖರೀದಿ ಅಂತೂ ಸಂಪೂರ್ಣವಾಗಿ ಇಳಿಮುಖ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಬೇರೆ ದಿನಗಳು ಹೋಲಿಕೆ ಮಾಡ್ಕೊಂಡು ಇವತ್ತು ಲಡ್ಡು ಕೂಡ ಅಷ್ಟೇ ಮಾರಾಟ ಆಗಿರುವಂತದ್ದು ತೀರಾ ಕಡಿಮೆ ಅಂತಾನೆ ಹೇಳ್ತಾ ಇರುವಂತದ್ದು. ಇಲ್ಲಿ ಕೂಡ ನನ್ನ ಜೊತೆ ಒಬ್ಬ ಭಕ್ತಿ ಭಕ್ತಾದಿ ಕೂಡ ಇದ್ದಾರೆ, ಅವ್ರನ್ನೂ ಕೂಡ ನಾನು ಮಾತನಾಡ್ತೀನಿ. ಮೇಡಮ್, ಎಲ್ಲಿಂದ ಬಂದಿರಂತ ನೀವು?
ನಾವು ಬ್ಯಾಂಗ್ಳೂರಿಂದ ಬಂದಿರೋದು.
ಓಕೆ, ನಿಮ್ಗೂ ವಿಚಾರ ಗೊತ್ತಿದೆ ಅನ್ಕೊಂತೀನಿ. ಆ ಏನ್ ಅನ್ಸುತ್ತೆ? ಯಾಕಂದ್ರೆ ಇದೊಂದು ರೀತಿ ಭಕ್ತಾದಿಗಳ ಭಾವನೆಗೆ ಧಕ್ಕೆ ತರುವಂತಹ ವಿಚಾರ ಇದು.
ಹೌದು, ಆಕ್ಚುಲಿ ಇದು ತಿರುಪತಿ ಅಂತ ಹೇಳೋದು ಸುಮ್ಮನೆ ಅಲ್ಲ, ಇದೊಂದು ಇದು ವರ್ಲ್ಡ್ ಫೇಮಸ್ ಅಂತಾನೆ ಹೇಳ್ಬೋದು. ತುಂಬಾ ಭಕ್ತಾದಿಗಳು ಯಾವತ್ತೂ ಅಷ್ಟೇ ಇಲ್ಲಿ ಮೂರ್ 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 ಸಾವಿರ ಕೋಟಿ ಜನ ಬರ್ತಾರೆ ದರ್ಶನಕ್ಕೋಸ್ಕರ. ಪ್ರತಿಯೊಬ್ರು ಬಂದು ಲಡ್ಡು ತಗೊಂಡು ಹೋಗ್ತಾರೆ. ಬಟ್ ಅಲ್ಲಿ ನಮ್ಗೆ ಅದು ಇಲ್ಲಿ ಬಂದಾಗ ಜಾತಿ ಭೇದ ಎಲ್ಲ ಇಲ್ಲ. ಸೊ ನಮ್ಗೆ ಕೆಲವರು ಬ್ರಾಹ್ಮಿನ್ಸ್ ಇರ್ತಾರೆ, ಕೆಲವು ನಾನ್ ವೆಜಿಟೇರಿಯನ್ಸ್ ಇರ್ತಾರೆ. ಏನಾದ್ರೂ ಕೂಡ ಅನಿಮಲ್ ಫ್ಯಾಟ್ ಅನ್ನೋದು ಯೂಸ್ ಮಾಡಿದ್ದಾರೆ ಅನ್ನೋದು ರಿಪೋರ್ಟ್ ಸುಮಾರು ವರ್ಷದಿಂದ ಅದು ಇದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಇವಾಗಂತೂ ಇಲ್ಲ, ಬಟ್ ಮುಂಚೆ ಇದೆ ಅಂತ ಬಂದಿದೆ ರಿಪೋರ್ಟ್. ಬಟ್ ರಿಮೋ ರಿಪೋರ್ಟ್ ಅಂತೂ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬಂದಿದೆ, ಅದಂತೂ ಸತ್ಯ. ಬಟ್ ಈ ತರ ಭಕ್ ಅದನ್ನ ಮುಂಚೆ ಮಾಡಿ ಇವಾಗ ರಿಪೋರ್ಟ್ ತೆಗ್ದಿದ್ದಾರೆ. ಬಟ್ ಇವಾಗ ಅದು ಭಕ್ತರಿಗೆ ಏನಾಗಿದೆ, ಅದು ತುಂಬಾ ಸಂಕಟ ಬಂದಿದೆ. ಇಲ್ಲಿ ಫಸ್ಟ್ ಆಫ್ ಆಲ್ ತಿರುಪತಿ ಅನ್ನೋದು ಸುಮಾರು ವರ್ಷದಿಂದ ಇದೆ, ಅದು ಎಮೋಷನ್ ಅನ್ಬೋದು. ಜನಗಳು ಇಲ್ಲಿ ಬಂದು ಅವ್ರ ಕೋರಿಕೆ ನೀವು ನೋಡ್ಬೋದು, ಭಕ್ತಾದಿಗಳು ಬಸ್ಸಲ್ಲಿ ಬರ್ತಾರೆ, ಇದರಲ್ಲಿ ಟ್ರೈನಲ್ಲಿ ಬರ್ತಾರೆ, ಟ್ರಾವೆಲ್ ಮಾಡ್ತಾರೆ. ಇಲ್ಲಿ ರೂಮ್ ಇರೋದಿಲ್ಲ, ಅವ್ರಿಗೆ ವಾಶ್ರೂಮ್ ಫೆಸಿಲಿಟಿ ಇರಲ್ಲ, ಬಟ್ ಸ್ಟಿಲ್ ಅವ್ರು ಬಂದು ದರ್ಶನ ಮಾಡೋಕ್ಕೋಸ್ಕರ ಬರ್ತಾರೆ. ಅಲ್ಲಿ ಕೂಡ ಅವ್ರು ಒಂದು ನಿಮಿಷನೂ ಬಿಡೋದಿಲ್ಲ ದೇವ್ರನ್ನ ನೋಡಕ್ಕೆ. ಅವ್ರಿಗೆ ಸಿಗೋದೇನು ಅಂದ್ರೆ ಒಂದ್ ಸಿಹಿ ಲಡ್ಡು ಮಾತ್ರ. ಆ ಲಡ್ಡು ಎಲ್ಲ ಹಿಂಗ್ ಮಾಡಿದ್ದಾರೆ ಅಂದ್ರೆ ತುಂಬಾ ಬೇಸರದ ವಿಷಯ. ಬಟ್ ಏನಾಗುತ್ತೆ ಅಂದ್ರೆ ನಾವೇನ್ ಇದನ್ನ ಹೆಂಗ್ ತಗೋಬೇಕು ಜನ ಅಂದ್ರೆ ಪಾಸಿಟಿವ್ ಆಗಿ ತಗೋಬೇಕು. ಹಂಗಂತ ನಾವು ದೇವ್ರೇ ಇಲ್ಲ ಹಂಗಾದ್ರೆ ಇಲ್ಲಿ ತಿರುಪತಿಯಲ್ಲಿ ಹಿಂಗ್ ಆಗಿದೆ ಅಂದಾಗ ಮತ್ತೆ ದೇವ್ರಿಲ್ಲ ಅಂತಾನು ಕೆಲವ್ರು ಜನ ಹೇಳ್ತಾರೆ. ಬೇರೆ ಮತಗಳು ಹೇಳ್ತಾ ಇದಾರೆ ಹಂಗಾದ್ರೆ ದೇವ್ರೇ ಇಲ್ಲ ಅಲ್ಲಿ, ದೇವ್ರು ಇದ್ದಿದ್ರೆ ಮತ್ತೆ ಯಾಕೆ ಮಾಡ್ತಾ ಇದ್ರು ಈ ಕೆಲಸ ಅಂತ. ದೇವ್ರು ಎಲ್ಲಾ ಕಡೆ ಇದ್ದಾರೆ, ನಮ್ ಪ್ರಕಾರ ದೇವ್ರು ಎಲ್ಲಾ ಮೂಲಕ ಇದಾರೆ, ಎಲ್ಲಾದ್ರಲ್ಲೂ ಇದಾರೆ. ನಮಗೆ ಒಂದು ಒಂದು ವಿಗ್ರಹ ರೂಪದಲ್ಲಿ ಬಂದು ನಮ್ ಕಡೆಯಿಂದ ಸೇವೆ ಮಾಡಿಸ್ಕೊಳಕ್ ಇಷ್ಟಪಡ್ತಾರೆ. ಇವಾಗ ನಾವು ಈ ತರ ಸೇವೆ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರು ಖಂಡಿತ ಇಲ್ಲಿ ಮಾಯ ಆಗ್ಬೇಕಾಗಿದೆ, ಆ ತರ ಒಂದು ಇದು ಬಂದಿದೆ. ಸೊ ಇವಾಗ ಇಲ್ಲಿ ಆಗ್ತಾ ಇರೋದು ನೋಡಿದ್ರೆ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಆ ನಂಬಿಕೆ ಅನ್ನೋದು ಒಂದಿದೆ ಅಲ್ವಾ, ಅದು ಕೆಲವು ಕೆಲವು ಭಕ್ತರಿಗೆ ಹೋಗ್ಬಿಡುತ್ತೆ ಆ ನಂಬಿಕೆ. ಓ ಅಲ್ಲಿ ದೇವ್ರು.
ಈಗ ನೀವು ನೋಡ್ದಂಗೆ ನೀವು ವರ್ಷದಲ್ಲಿ ಎಷ್ಟು ದಿನ ಎಷ್ಟು ಸಲ ಬರ್ತೀರಾ ತಿರುಪತಿಗೆ ಅಂತ?
ನಾನು ತಿಂಗಳಲ್ಲಿ ಎರಡ್ ಸತಿ ಬರ್ತೀನಿ.
ಓಕೆ, ನೀವು ತಿಂಗಳಲ್ಲಿ ಎರಡು ಸತಿ ಬರ್ತೀರಾ. ವೀಕೆಂಡ್ ಅಂತ ಬಂದಾಗ ನೀವು ನೋಡ್ತಾ ಇರೋಂಥ ಕ್ರೌಡ್ಗಿಂತ ಜಾಸ್ತಿ ಇರ್ತಿತ್ತ ಅಥವಾ ಕಡಿಮೆ ಇರ್ತಿತ್ತ?
ಇಲ್ಲ, ಇವತ್ತಿನ ತುಂಬಾ ಕಡಿಮೆ ಇದೆ. ನಿನ್ನೆನೂ ಅಷ್ಟೇ ತುಂಬಾ ಕಡಿಮೆ ಇತ್ತು. ಈ ನ್ಯೂಸ್ ಬಂದಾದ್ಮೇಲೆ ಆಕ್ಚುಲಿ ತುಂಬಾ ಕಡಿಮೆ ಆಗಿದ್ದಾರೆ. ಇವಾಗ ಬರೋ ತಿಂಗಳು ಬ್ರಹ್ಮೋತ್ಸವ ಇದೆ. ಸೊ ಬ್ರಹ್ಮೋತ್ಸವ ಮುಂಚೆ ಭಕ್ತರು ಏನ್ ಮಾಡ್ತಾರೆ, ಬ್ರಹ್ಮೋತ್ಸವ ಬಂದ್ರೆ ತುಂಬಾ ಜನ ಬರ್ತಾರೆ ಅನ್ಬಿಟ್ಟು ಅದು ಹಿಂದಿನ ತಿಂಗಳೇ ಬಂದು ಭಕ್ತಿ ಮಾಡ್ಕೊಂಡು ಹೋಗ್ತಾರೆ. ನೀವು ಕಲ್ಯಾಣಿ ನೋಡ್ಬೋದು, ಕಲ್ಯಾಣಿ ಕೂಡ ಖಾಲಿ ಖಾಲಿ ಇದೆ. ಆಕ್ಚುಲಿ ಆತರ ಖಾಲಿ ಇರೋದಿಲ್ಲ, ತುಂಬಾ ಜನ ತುಂಬಿಕೊಂಡಿರ್ತಾರೆ. ಇದು ಆಕ್ಚುಲಿ ಭಕ್ತರಿಗೆ ಕರ್ನಾಟಕ ಆಗಿರ್ಬೋದು, ತಮಿಳ್ನಾಡು ಎಲ್ಲ ಒಂದ್ ಜಾಗದಲ್ಲೂ ಇದೊಂದು ಪಿಂಚ್ ಅನ್ನೋದಾಗಿ ಜನಸಂಖ್ಯೆ ಕಡಿಮೆ ಆಗಿದೆ.
ಈಗ ನೀವು ದರ್ಶನ ಮಾಡಿದ್ರ?
ದರ್ಶನ ಇನ್ನ ಮಾಡಿಲ್ಲ, ಮಾಡಕ್ ಹೋಗ್ಬೇಕು.
ಈಗ ನೀವು ದರ್ಶನ ಆಗಿದ್ದಾದ್ಮೇಲೆ ಲಡ್ಡು ಖರೀದಿ ಮಾಡ್ತೀರಾ ಹೇಗೆ ಅಂತ?
ಸೊ ಈಗ ನಾನು ಹೇಳ್ಬೇಕು ಅಂದ್ರೆ, ಆನೆಸ್ಟ್ ಆಗಿ ಹೇಳ್ಬೇಕು ಅಂದ್ರೆ, ಈಗ ನಮ್ದು ಸಪ್ಲೈ ಆಗ್ತಾ ಇರೋದು ನಂದಿನಿ ಘೀ ಅಂತ ಎಲ್ಲರಿಗೂ ಗೊತ್ತದು. ಸೊ ಅದ್ರ ಮೇಲೆ ನನಗೆ ನಂಬಿಕೆ ಇದೆ. ಸೊ ಯಾಕಂದ್ರೆ ಈ ರಿಪೋರ್ಟ್ ಬಂದಿರೋದು ಬಂದು ನಾವು ಹೋದ ವರ್ಷ ಅದು ಹೋದ ವರ್ಷದ ಮೂಲಕ ರಿಪೋರ್ಟ್ ತೆಗ್ದಿದ್ದಾರೆ. ಬಟ್ ಇವಾಗ ಹೇಳ್ತಾರೆ ನಂದಿನಿದಿಂದ ಪಾರ್ಸೆಲ್ ಆಗ್ತಾ ಇದೆ, ಅದ್ರ ಮೂಲಕ ಕರೆಕ್ಟ್ ಇದೆ ಅಂತ. ಸೊ ಏನು ಮಾಡೋಕ್ಕಾಗಲ್ಲ, ಎಲ್ಲ ದೇವ್ರ ಮೇಲೆ ನಾವು ಭಾರ ಹಾಕಿ ನಾನು ಪಕ್ಕ ಖರೀದಿ ಮಾಡ್ತೀನಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.